ಗಾಂಧಿ ಬಜಾರ್ನಲ್ಲಿ ನಮ್ಮ ವಿ ವೈಶ್ಯ ತಂಡದವರು ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಸ್ವಾತಂತ್ರ್ಯೋತ್ಸವ, ನೂರಾರು ಅಡಿ ಉದ್ದ ಇರುವಂತಹ ದೇಶದ ಬಾವುಟವನ್ನು ಸಾವಿರಾರು ಜನ ಕಾರ್ಯಕರ್ತರ ಜೊತೆಗೆ ಸೇರಿ, ಯುವಕರ ಜೊತೆಗೆ ಸೇರಿ ಅದನ್ನು ಮೆರವಣಿಗೆ ಮಾಡಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ದೇಶದಲ್ಲಿ ಸಮೃದ್ಧಿ ಉಂಟು ಮಾಡಲಿಕ್ಕೆ, ಮತ್ತಷ್ಟು ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಆರ್ಯವೈಶ್ಯ ಸಮಾಜದ ಬಹಳ ದೊಡ್ಡ ಕೊಡುಗೆ ಇದೆ. ನಾನು ಈ ಸಂದರ್ಭದಲ್ಲಿ ವಿ ವೈಶ್ಯ ತಂಡದ ಎಲ್ಲ ಯುವಕರಿಗೆ, ಪದಾಧಿಕಾರಿಗಳಿಗೆ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡೋದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಫ್ಲಾಗಥಾನ್ 2024 ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಿ, ಇದು ಬೆಂಗಳೂರಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ತುಮಕೂರು, ವಿಶಾಖಪಟ್ಟಣಂ, ವಿಜಯನಗರಂ, ಗುಂಟೂರು, ಹೈದರಾಬಾದು, ಎಂಟೈರ್ ಸದರನ್ ಇಂಡಿಯಾ ಪೂರ್ತಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಇದು ಮೂರನೇ ವರ್ಷ. ಈ ವರ್ಷ 78 ಮೀಟ್ರ್ನ ಒಂದು ಫ್ಲ್ಯಾಗು ನಾವೆಲ್ಲ ಸೇರಿಬಿಟ್ಟು ಕ್ಯಾರಿ ಮಾಡ್ತಾ ಇದ್ದೀವಿ. ರಾಮಕೃಷ್ಣ ಆಶ್ರಮದಿಂದ ಸ್ಟಾರ್ಟ್ ಆಗಿ ಲಾಲ್ಬಾಗ್ವರೆಗೂ ಹೋಗಿ ಮತ್ತೆ ಪುನಃ ಇಲ್ಲೇ ಬರ್ತೀವಿ. ಇಲ್ಲೇ ನಮ್ಮ ಆಫೀಸ್ ಇರೋದು ಸಹ. ಇದು ಬಂದು ಒಂದು ಮೂರನೇ ವರ್ಷದ ಇವೆಂಟು. ಈ ಸಾರಿ ಬಂದು ಸದರನ್ ಇಂಡಿಯಾ ಪೂರ್ತಿ ಮಾಡ್ತಾ ಇದ್ದೀವಿ. ಇನ್ನೊಂದು 4-5 ವರ್ಷದಲ್ಲಿ ಎಂಟೈರ್ ವರ್ಲ್ಡ್ ಪೂರ್ತಿ ಇನ್ನೂ ಈ ಥರ ಒಂದು ಇವೆಂಟ್ನ ಹಮ್ಮಿಕೊಳ್ತಾ ಇದ್ದೀವಿ. ಸುಮಾರು ಒಂದು 500ರಿಂದ 600 ಜನನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ MP ಆದಂಥ ತೇಜಸ್ವಿ ಸೂರ್ಯ ಅವರು, ಹಾಗೆ MLA ಆದಂಥ ಉದಯ್ ಗರುಡಾಚಾರ್ ಅವರು ಸಹ ಬರ್ತಾ ಇದ್ದಾರೆ. 78 ಮೀಟ್ರು ಅಂದರೆ ಎವ್ರಿ ಇಯರ್ ನಾವೇನು ಮಾಡ್ತಾ ಇದ್ದೀವಿ, 77ನೇ ವರ್ಷಕ್ಕೆ 77ನೇ ಮೀಟ್ರು. ಈ ಸಾರಿ 78 ಆಗಿರೋದ್ರಿಂದ 78 ಮೀಟ್ರನ್ನ ಕ್ಯಾರಿ ಮಾಡ್ತಾ ಇದ್ದೀವಿ. ಹಾಂ, ಇದು ಲಾಲ್ಬಾಗ್ ಸರ್ಕಲ್ವರೆಗೂ ಹೋಗ್ತೀವಿ, ವೆಸ್ಟ್ ಗೇಟ್ ಸರ್ಕಲ್ವರೆಗೂ, ಮತ್ತೆ ರಿಟರ್ನ್ ಬರ್ತೀವಿ. ಟೋಟಲ್ 3 ಕಿಲೋಮೀಟರ್ಸ್ ಕವರ್ ಮಾಡ್ತೀವಿ. ನನ್ನ ಹೆಸರು ಅನಿಲ್ ಗುಪ್ತಾ ಅಂತ, founder of V Vaishya.
Happy Independence Day. ಇವತ್ತು ನಾವೆಲ್ಲ ವಿವೈಶ್ಯ ಸಂಸ್ಥೆಯಿಂದ ಫ್ಲಾಗಥಾನ್ ಅಂತ ಈವೆಂಟ್ನ ಹಮ್ಮಿಕೊಂಡಿದ್ದೀವಿ. ಇದು 78 ಮೀಟರ್ ಫ್ಲಾಗ್ನ ನಾವು ಲಾಲ್ಬಾಗ್ ತನಕ ಕ್ಯಾರಿ ಮಾಡಿ ಮತ್ತೆ ಇಲ್ಲಿಗೆ ವಾಪಸ್ ಆಗ್ತೀವಿ. ಎವ್ರಿ ಇಯರ್ ಮಾಡ್ತಿದ್ದೀವಿ. ಇದು ಸೌತ್ ಇಂಡಿಯಾ ಅಕ್ರಾಸ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಪ್ರತಿ ವರ್ಷ ಇದನ್ನು ಕಂಟಿನ್ಯೂ ಆಗುತ್ತೆ. ಹಾಗೂ ಇದು ನಮ್ಮ ಸೌತ್ ಇಂಡಿಯಾ ಅಷ್ಟೇ ಅಲ್ಲ, ಕಂಪ್ಲೀಟ್ ಎಂಟೈರ್ ಇಂಡಿಯಾ ಮಾಡಬೇಕಂತ ಆಸೆ ಇದೆ. ಇದು ಖಂಡಿತವಾಗೂ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತೀವಿ. ಸೊ ಜೈ ವಿ ವೈಶ್ಯ.
ಎಲ್ಲ ದೇಶಭಕ್ತರಿಗೆ ವಂದೇ ಮಾತರಂ.
ವಂದೇ ಮಾತರಂ.
ಈ ವಿವೈಶ್ಯ ಸಂಸ್ಥೆಯವರು ಪ್ರತಿ ವರ್ಷ ಫ್ಲಾಗಥಾನ್ ಅಂತ, ಯುನಿಟಿ ಫ್ಲಾಗಥಾನ್ ಅಂತ ಹಮ್ಮಿಕೊಂಡಿದ್ದಾರೆ. ನಾವು ಎಲ್ಲರೂ ಜೊತೆ ಸೇರಿ ಈ ಆಚರಣೆಯನ್ನು ಸಂಭ್ರಮಗೊಳಿಸಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಈ ವರ್ಷ ಒಂದೇ ವರ್ಷ ಅಲ್ಲ, ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷ ಎಲ್ಲರೂ ಬಂದು ಸಹಕರಿಸಬೇಕಾಗಿ ಕೋರುತ್ತಿದ್ದೇವೆ. ಈ ಸರಿ ಆಲ್ಮೋಸ್ಟ್ ಅರೌಂಡ್ 500ರಿಂದ 1000 ಜನ ಸೇರ್ತಿದ್ದೇವೆ. ಮುಂದಿನ ವರ್ಷ 3000, ಅದ್ರ ಮುಂದಿನ ವರ್ಷ 5000 ಜನ ಸೇರಬೇಕು. ಸೊ ಯಾರ್ಯಾರು ಇದನ್ನ ನೋಡ್ತಾ ಇದ್ದೀರೋ ಎಲ್ಲರೂ ಬನ್ನಿ. ಯಾರ್ಯಾರು ಇದನ್ನು ಮುಂದಿನ ವರ್ಷನೂ ಇದೇ ಥರ ನಾವು ಹಮ್ಮಿಕೊತಾ ಇದ್ದೀವಿ. ದಯವಿಟ್ಟು ಬನ್ನಿ, ಸಹಕರಿಸಿ. ಜೈ ಹಿಂದ್, ಜೈ ವಿ ವೈಶ್ಯ.